ಇದು ಲಾಸ್ಟ್ ಇಯರ್ದು ಅಲ್ವಾ?
ಹ್ಞೂ, ಲಾಸ್ಟ್ ಇಯರ್ದು.
ಹಾಂ, ಐವತ್ತು ಕೆ ಜಿದು.
ಹಾಂ, ಎಂಬತ್ತು ಕೆ ಜಿ.
ಎಂಬತ್ತಾ?
ಹ್ಞೂ ಹ್ಞೂ, ಹೊಸದು ಎಂಬತ್ತು.
ಹೋದ್ ಸರಿನೇ ಎಂಬತ್ತಾ?
ನಲ್ವತ್ತು ನಲ್ವತ್ತು ಎರಡು ಬಾದ್ರೆ ನಮ್ಮದು ಜಾಸ್ತಿ ಕಮ್ಮಿ ಕಮ್ಮಿ ಯಾವುದೂ ಇಲ್ಲ, ಎಲ್ಲ ಜಾಸ್ತಿನೇ, ಎಲ್ಲ ಜಾಸ್ತಿನೇ.
ಈ ಸರಿ ಎಲ್ಲ ಜಾಸ್ತಿನೇ. ಹಂಗಾರೆ ಈ ಸರಿ ಒಂದೂವರೆ ಕುಂಟಲ್ಲ?
ಇದು ಎರಡು ಕ್ವಿಂಟಲ್. ಎರಡು ಕ್ವಿಂಟಲ್.
ಎರಡು ಕುಂಟಾಲ್ ಇದು.
ಹಾಂ, ಎರಡು ಕ್ವಿಂಟಲ್ಲು.
ಹ್ಞೂ.
ಕಾಲ್ ತೊಳೆದಂತೆ.
ಹಾಯ್, ನಾನು ಸುನಿಲ್ ಅಂತ ಹೇಳಿ.
ಸುನೀಲ್ ಅಂತೆ. ತಿಂಡಿ ಇಷ್ಟೋ ತನಕನೂ ಬರ್ತಾರ ಹೋಗ್ಲಿ. ಚೆನ್ನಾಯ್ತಾ? ವಡೆ ನಾನು ಮಾಡಿರೋದು, ಚಿತ್ರಾನ್ನ ಅವ್ರದ್ದು, ನಂಗೆ ಗೊತ್ತಿಲ್ಲ.
ಸೂಪರ್ ಆಗಿದೆ, ಚೆನ್ನಾಗಿದೆ.
ಆಂಟಿ ಊಟನೇ ಕೊಟ್ಬಿಡ್ಬೋದಿತ್ತಲ್ಲ ಆಂಟಿ?
ಬೇಡ, ಅವರಲ್ಲೆಲ್ಲ ಬಡಿಸ್ಬಿಡ್ತಾರೆ.
ದೇವಂಶಿನಿ, ಕಾಳು ಕಾಳು.
ಮತ್ತೆ ಬಡಿಸ್ಬಿಟ್ಟು ಇಲ್ಲಿಗೆ ಬರೋದಾ? ಆಮೇಲೆ ಊಟ ಮಾಡೋದಾ?
ನನ್ನ ಮುಖ ಇರೋದು ಹಂಗೆ.
ಏಯ್, ನನ್ನ ಮುಖನೂ ಇರೋದು ಹಂಗೇನೆ ಬಾ, ನನ್ನ ಮುಖ ಚೇಂಜ್ ಆಗುತ್ತಾ? ಹಾಯ್ ಹೇಳಿ ಅವಿನಾಶ್ ಅವರೇ.
ಹಾಯ್.
ನೋಡಿದ್ರ ಅವ್ರು ಚಂದ ಎಷ್ಟು ಚೆನ್ನಾಗಿ ಹೇಳಿದ್ರು. ಅವಾಗಿಂದನೂ ಬರ್ತಿಲ್ಲ ಇವಳು. ಏನ್ ಒಳ್ಳೆ ಇಲಿ ಬರೀತಾರ, ಅಲ್ಲಿ ಇಲ್ಲಿ ನುಸ್ಕೊಂಡು ಹೋಯ್ತಾಳೆ ನೋಡಿ.
ನಾ ತಿಂದೆ, ನೀ ತಿನ್ನು.
ಅಲ್ಲಿ ಮುಖನೇ ತೋರ್ಸಲ್ಲ ಅವಳು. ಕಾವ್ಯ
ಒಂದೊಂದು
ಒಪ್ಪ, ಒಳ್ಳೆ ಎಳಿಮೈ ಚಿನ್ನ ಇನ್ನ ಬಂಗಾರಿ. ನಾ ತಿನ್ನಿಸ್ತಾ ನಿನ್ಗೆ?
ಆ ಮಾವ ತಿನ್ಸೋಗೀಗ ಮಾವಂಗೆ.
ನಾ ತಿನ್ನಿಸ್ತೀನಿ.
ಇಲ್ಲಿ ಮಾವ, ಇಲ್ಲಿ ಮಾವ, ಲಡ್ಡು ಲಡ್ಡು ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ ಚಿನ್ನಿ, ಇಲ್ಲಿ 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 ಇಲ್ಲಿ.
ಆಮೇಲೆ ತಿನ್ಸು.
ಒಳ್ಳೆ ಬುದ್ಧಿ ಐತಿ ಚಿನ್ನಿ ನಿಂಗೆ.
ಅಲ್ಲಿ ಅತ್ತೆಗೆ, ಅತ್ತೆಗೆ ಒಳಗಡೆ, ಅತ್ತೆಗೆ
ಈಗ ನೀನು ತಿನ್ನು. ಮಾವ ಇಲ್ಲಿ, ಮಾವ ತಿನ್ಸ್ತ್ಯಾ?
ಮಾವ ಆಚೆ ಇದ್ದಾರೆ.
ಅತ್ತೆಗೆ ತಿನ್ಸ್ಬಿಡಿ ಇಲ್ಲಿ ಒಳಗಡೆ.
ಅತ್ತೆಗೆ, ಅತ್ತೆ ಇಲ್ಲಿ ಇಲ್ಲಿ ಅವರು.
ಮಾವ
ಮಾವ ಇಷ್ಟ ಬಾರಿ.
ಎಲ್ರಿಗೂ ತಿನ್ಸ್. ಹೌದಾ? ಚಿನ್ನಿ ಕಣ್ಣಿಗೆ ಏನಾಯ್ತು ಹೇಳು ಮಗನೇ. ಚಿನ್ನಿ ಕಣ್ಣಿಗೆ ಏನಾಯ್ತಪ್ಪಿ?
ಏಯ್ ಏಯ್ ಏಯ್.
ಆ ಮಾಡ್ಕೊ.
ಒಂದ್ ಕಡೆ ಕೂರಲ್ಲ ಅಲ್ವಾ ಆಂಟಿ ಮಾತ್ರ?
ಖಾಲಿ ಖಾಲಿ ಇದು ಒಂದೇ.
ನೂರು ಸಲ ಹೋಯ್ತಾನೆ. ನೂರು ಸೂಪರು.
ಚಿನ್ನಿ ಅರ್ಥ ಕಣ್ಣಿಗೆ ಏನ್ ಮಾಡುತ್ತೆ ಹೇಳು ಬೈಲಿ.
ಅತ್ತೆ ಮಾಡಿರೋದು ಹೆಂಗಪ್ಪ? ಸೂಪರು. ಮನತ್ತೆ ಮಾಡಿರೋದು ಸೂಪರು.
ಹೆಂಗಿದೆ ಪಾಯಸ? ಅಲ್ಲಿಗೆ ಹೇಳು, ಅವ್ರಿಗೆ ಹೇಳು.
ಓಯ್, ಚೆನ್ನಾಯ್ತು,
ಇವ್ರು ಮಾಡಿರೋದು ಸೂಪರ್ ಅನ್ನು.
ಸೂಪರ್ ಅತ್ತೆ ಅಂತ ಹೇಳು.
ಚೆನ್ನಾಯ್ತು ಚಿನ್ನಿ. Thank you ಮಗನೇ.
super. ನಮ್ಮ ಮನೇಲಿ ಮಾಡ್ಬಿಟ್ಟು ಅಷ್ಟೇ
Welcome ಅಂತ ಹೇಳು.
ಹಾ ಹಾ,
ತಟ್ಟೆಗೆನ.
ನಾನೇನೋ ತಂದೆ.
ಸೂಪರ್ ಅಂತಾನೆ.
ಹಗ್ಗಿ ಮಾಡೋಗು.
ಏನ್
thank you ಅತ್ತೆ ಅಂದ್ಬಿಟ್ಟು ಹಗ್ಗಿ ಮಾಡೋಗು.
ಅಪ್ಪ ಬಟ್ಟೆ ತಗೊಬಂದೈತೆ ಬಿಡು.
ಹಾ?
ಬಟ್ಟೆ ಕಣಪ್ಪ ನಿಂಗೆ,
ಬಿಡು ಅಂತ
ಹ್ಮ್.
ಹೊಸ ಬಟ್ಟೆ ತಂದೈತೆ ನಿಂಗೆ.
ಬೇಕಾ?
ಹ್ಞೂ, ಹಾಕೋ. ಕೈ ಕೈ ಕಾಲು ಮುಖ ತೊಳ್ಸ್ಕೊಂಡು ಹಾಕಿಸ್ಕೊ.
ಪಾಯಸ ತಿನ್ನಿ.
ಇದು ತಿನ್ಬಿಡು, ಬಟ್ಟೆ ಬಿಚ್ಚಿಬಿಟ್ಟು ಮುಖ ತೊಕೊಂಡು.
ಬೇರೆ ಹಾಕ್ಕೊಡ್ತೀನಿ.
ಆಯ್ತು ಸುನಿ, ಆಯ್ತು ಬಾ,
ಆಯ್ತು.
ಆಯ್ತಾ? ಬಾ.
ಮುಖ ತೊಳ್ಕೊಡ್ತೀನಿ. ಆಯ್ತು, ಫಸ್ಟ್ ಮುಖ ತೊಳ್ಕೊಡ್ತೀನಿ ಬಾ.
ನನಗೆ ಬಟ್ಟೆ ಯಾವ್ದಾರು ಹೊಸ್ದಂಗಿರೋದು ಹಾಕ್ಬಿಟ್ರೆ, ಹೊಸ ಬಟ್ಟೆ ಅಮ್ಮಮ್ಮ, ಹೊಸ ಬಟ್ಟೆ ನೋಡಿಲ್ಲಿ ಹಿಂಗಂತಾನೆ.
ಇಷ್ಟ. ಹ್ಮ್, ಹಾ, ಖುಷಿ.
ಹೊಸ ಬಟ್ಟೆ ನಂದು, ನಂದು ಹೊಸ ಸೀರೆ.
ಹೌದಾ? ಬಾಯ್ ಒರೆಸ್ಬಿಡಪ್ಪ,
ನಿಂದೆ ನಿಂದೆ
ನಿಂದೆ ನಿಂದೆ ನಿಂದೆ.
ಮುಖ ತೊಳ್ಕೊಂಬ ಹೋಗು.
ನಿಂದೆ ನಿಂದೆ.
ಸಖತ್ ಇಷ್ಟ ಅನ್ಸುತ್ತ ನೀವು ಬಟ್ಟೆಗಳಂದ್ರೆ.
ನಾನು ನೀನ್ ತಂದಿದ್ದಲ್ಲ ಅದ.
ಹ್ಮ್ ಅವ್ರ ಅಪ್ಪ ತಗೊಳಲ್ವ ಹಂಗೆ ಮಗನ್ಗೂ ತೆಗಿತಾನೆ, ಅವನು
ನಾನು
ಹ್ಮ್, ಸರಿ ಸರಿ.
ಹಾಕತ್ತಾನೆ, ಅವನಿಗೂ ಇಷ್ಟ.
ಹಾಂ
ಇದೇನಿದು?
ನಮ್ಮಂಗೆ ಹತ್ತು ವರ್ಷ ಸೀರೆ, ಇಪ್ಪತ್ತು ವರ್ಷ ಸೀರೆ.
ಹಾಕೊಂಡ್ ಒಂದ್ಸರಿ ತಾತನ ಹತ್ರ ಹೋಗ್ಬಿಟ್ಟು ಹುಷಾರ್ ಬಚ್ಚಿ
ಅದ್ಯಾಕೆ ಬಿಚ್ಚೋದು ಬೇಡ ಮಗ್ನೆ.
ಅದು ಬೇಡ ಕಂದ, ಏನೂ ಆಗಿಲ್ಲ, ಇರ್ಲಿ.
ಏನು ಆಗಿಲ್ಲ, ಕಕ್ಕ ಮಾಡಿಲ್ವಲ್ಲ ನೀನು, ಏನಕ್ಕೆ ಬಿಚ್ಚೋದು? ಇವಾಗ ಅಲ್ಲೆಲ್ಲ ನೀನು ಸುಸ್ಸು ಮಾಡಿದ್ರೆ ಆಗಾಗ ಪ್ಯಾಂಟ್ ಬಿಚ್ಚಕ್ಕಾಗಲ್ಲ.
ಬಿಚ್ಚೋದ್ ಬೇಡ,
ಅದಕ್ಕೆ ಇದು ಹಾಕೋ, ಸುಮ್ಮನೆ ಕೈ ಕಾಲು ತೊಳೆದು ಮುಖ ಒರ್ಸ್ಕೊಟ್ಬಿಡ್ತೀನಿ, ಸರಿನಾ?
ಅದು ಹಂಗೆ ಇರ್ಲಿ. ಮಕ್ಕ ಹೊಸ ಬಟ್ಟೆ ಹಾಕು.
ಹೊಸ ಬಟ್ಟೆ ಹಾಕೋ.
ಬರೀ ಇದು ಚಡ್ಡಿ ನಿಮ್ಮ ಮನೇಲಿ ಇರ್ತದೆ.
ಚಿನ್ನಿಮ್ಮ ಇಲ್ಲಿ
ಶಾನ ಮಾಡಿಸ್ಬಿಡದೆ ಇವನ್ಗೆ.
ತಂದಿದ್ದೀನಿ ಸುನಿ, ಆ ಬಟ್ಟೆಲೇನೋ ಇದ್ರೆ ತಂದಿದ್ದೀನಿ, ಇಲ್ಲ ಅಂದ್ರೆ ಬೇರೆ ಹಾಕೋ.
ಹೋಗ್ಲಿ, ಈಗ ಇದ್ರ ಬೇರೆ ಪ್ಯಾಂಟೇ ಹಾಕ್ಬಿಡು ಈಗ.
ಹ್ಞೂ ಬಾ ಬಾ.
ಯಾವ್ದು ಬೇಕು?
ನಾನು ಫಸ್ಟು ತೋರಿಸ್ಬೇಕು ನೀನೀಗ.
ಹ್ಞೂ
ಹಾಂ, ಹೋಗಿದ್ದು.
ಹೋಗಿದ್ದು
ಕೈ ಹಾಕು ಬಾಯಿ.
ಯಾವುದು ಇದಾ
ಅಲ್ಲಿಗೆ ಹೋದಾಗಲೇ ಏಳು ಗಂಟೆ.
ಹೌದಾ?
ಹ್ಞೂ.
ಇದಾ?
ಈ ಕೈ, ಈ ಕೈ.
ಅಲ್ಲ.
ಚೀನಿ ಕರೆಕ್ಟಾಗಿ ಹಾಕು.
ಹಾ, ಈ ಕೈ ಹಾಕು ನೀನು ಫಸ್ಟ್.
ಯಾವ ಬಟ್ಟೆ ಅಮ್ಮ ಇದು?
ನೀವು ಹೋಗಿ ಮುಖ ಬಾ.
ಹೊಸ ಬಟ್ಟೆ.
ಹ್ಞೂ, ನಾನು ತೊಳ್ದೆ.
ಏ ತೊಂದರೆ ಹೋಗು.
ಇಷ್ಟ ಆಯ್ತಾ ಅಪ್ಪಿ? ಕಲರ್ ಚೆನ್ನಾಯ್ತಾ?
ನನಗೆ ನೋಡೋ, ನಿಮ್ಮ
ಅಲ್ಲ,
ಯಾರು ತಕ್ಕೊಟ್ರು?
ಪಪ್ಪ ನಿಂಗೆ ತಗೊಬಂದೈತೆ, ನಂಗೆ ಕೊಟ್ಟಿಲ್ಲ ದೇವಾನ್ಸು.
ನಂಗೆ ಲಡ್ಡು ಬಟ್ಟೆ ಕೊಟ್ಟಿಲ್ಲ, ನಂಗೆ
ನಂಗೆ
ಹೊಸ ಬಂದಿದ್ದೀನಿ.
ಹೊಸ ಬಟ್ಟೆ ಬೇಕು.
ನೀನು ಇದಾಗಿದ್ದೀನಪ್ಪ.
ಅಕ್ಕ ಬನ್ನಿ.
ನಿಮ್ಮಪ್ಪ ಫ್ರೆಶ್ ಅಪ್ ಆಗೋದಲ್ಲ, ಅರ್ಧ ದಿನ ಕಳೆದಿದೆ.
ಅಲ್ಲ, ಅವ್ರು ಆಗ್ಲಿ, ಅವ್ರು ಆಗತ್ತ ಟೈಮ್.
ಅಣ್ಣ ಏನ್ ಮಾಡ್ತಿದ್ಯ ಅಣ್ಣ ಇಷ್ಟೋ ತನಕ ನೀನು?
ನಂಗೆ ಲಡ್ಡು ತರ
ಹಾ,
ಇಷ್ಟೋ ತನಕ ಏನ್ ಮಾಡ್ತಿದ್ಯ ಹೇಳು?
ಹೊಸ ಬಟ್ಟೆ ಬೇಕು.
ಸೋಫಾ ಕಡೆ ಎರಡು ಸಲ ಮುಖ ಬರ್ತಾ ಇದ್ದೀನಿ.
ಆಯ್ತಾ?
ಹಾ, ಆಮೇಲೆ ಬಾಗ್ಲೆ ಬೊಮ್ಮ ಪೂಜೆ
ಹಾ, ಸರಿ ನಡಿ.
ಆಯ್ತು ನಡ್ರಿ ಎಲ್ಲರೂ ಪೂಜೆ ನಡ್ರ.
ಮಾಡು.
ಏ, ಟೈಮ್ ಆಗೋಯ್ತದೆ, ಹೋಗ್ ಮಾರೆ.
ಅಣ್ಣ ಇನ್ನ ಪೂಜೆಗೆ ರೆಡಿ ಮಾಡಿಲ್ಲ, ಅವಾಗ್ಲೇ ಓ ವಾಪಸ್ ಬಂದ್ವಿ, ಯಾರು ಇರ್ಲಿಲ್ಲ ಇಲ್ಲಿ.
ಓಯ್, ಪ್ಯಾಂಟ್ ಹಾಕೋ ಬೇಗ.
ಆಗೈತೆ ದೀಪ ಹಚ್ಚೋದು.
ಹಾ ನೋಡಿ ಈಗ ಆಂಟಿ ಹಚ್ಲಿ ಬಿಡು
ದೀಪ ತಕ್ಷಣ ಇಲ್ಲ.
ಹ್ಞೂ.
ಅಲ್ವಾ?
ಹಾಕೋ ಬೇಗ.
ಹಾ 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 ಆಂಟಿ ಹಚ್ಲಿ.
ಎಷ್ಟೊತ್ತ ಮಾಡ್ತೀಯ ಪ್ಯಾಂಟ್ ಹಾಕೊಳ್ಳಕ್ಕೆ? ಎಷ್ಟೊತ್ತು ಮಾಡ್ತೀಯ ಪ್ಯಾಂಟ್ ಹಾಕೊಳ್ಳಕ್ಕೆ? ಬೇಗ ಹಾಕೋ. ಕಾರಲ್ಲಿ ಹೋಗ್ಬಿಡೋದ ಜುಯ್ ಅಂತ.
ಜಂಪ್ ಜಂಪ್ ಜಂಪ್.
ಹ್ಞೂ.
ಕರೆಕ್ಟ್ ಸೈಜ್ ತಂದ ನೋಟಿನಲ್ಲಲ್ವಾ?
ಹ್ಞೂ.
ಇಲ್ಲಿ ಚಿನ್ನಿ ಹಾಯ್, ಇಲ್ಲಿ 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 ಇಲ್ಲಿಗೆ ಬಂದ್ಬಿಡಿ ಈ ಕಡೆ.
ಏನ್ ಬಟ್ಟೆ ಅಮ್ಮ ಇದು?
ಹ್ಞೂ.
ಅಯ್ಯೋ
ಡೌರಜ.
ಡೌರಜನೆ ಡೌರಜ.
ಆಗ ಅವಳು ಕಂಡ್ರೆ ಭಾರಿ ಇಷ್ಟಪಡ್ತಾಳೆ.
ಚೆನ್ನಾಗಿದ್ಯಾ?
ರಥ ಕಣ್ ಕಪ್ ಇದು ತಂದಿಲ್ವ?
ಬಟ್ಟೆ ಚೆನ್ನಾಗಿದ್ಯಾ?
ಬಟ್ಟೆ ಚೆನ್ನಾಯ್ತಾ?
ಚಿನ್ನಿ ಇಲ್ಲಿ ನೋಡಿ, ಇಲ್ಲಿ ಬಟ್ಟೆ ಚೆನ್ನಾಯ್ತಾ?
ಇಲ್ವಲ್ಲ, ಬಿಟ್ಟೋಗೈತೆ.
ಅಮ್ಮ.
ಬಿಟ್ಟೋಗೈತೆ ಅದಕ್ಕೆ.
ಗಾಳಿ ಆಂಟಿ ಸ್ವಲ್ಪ ಬತ್ತಿನ ಒಂಚೂರು ಮೇಲ್ಗಡೆ ಹ್ಞೂ ಉದ್ದ ಮಾಡ್ಕೊಳ್ಳಿ ಅಷ್ಟೆ, ಮಾಡಬೇಡ.
ಸ್ವಲ್ಪ ಸ್ವಲ್ಪ ಕತ್ತಗಳ ಕಷ್ಟ. ಕಟ್ ಮಾಡ್ದೆ.
ಅಷ್ಟು ಹಿಡಿಯುತ್ತೆ ಆಂಟಿ, ಈಗ ಒಂದ್ರ ಮೇಲೆ ಒಂದು ಹೆಂಗೆ ಎತ್ತಕ್ಕಾಗುತ್ತೆ ಆಂಟಿ ಹಿಂಗೆ?
ಹ್ಮ್, ಡಬ್ ಡಬಲ್ ಮಾಡ್ಬೇಕು.
ಹಾಂ ಅಲ್ವಾ?
ಇಲ್ಲ, ಇದ್ರ ಮೇಲೆ ಮಡಿಕಂಡು ಎತ್ತಕ್ ಸರಿಯಾಗಿತ್ತು ಬಾಜಿ ಅದು. ಅಲ್ಲ ಹಂಗಲ್ಲ, ಅಲ್ಲ ಅಲ್ಲ, ಆಮೇಲೆ ಮಾಡ್ಕೊಂಡ್ರೆ ಆಯ್ತು.
ಓಯ್ ಓಯ್ ಓಯ್.
ಈಗ ಇದನ್ನ ಮೇಲ್ಕೆ ಮೇಲ್ಕೆ ಹಾ, ಅದು ಮೇಲೆ ಆಮೇಲೆ ಫಿಲ್ ಮಾಡೋಣ. ಪ್ರತಿ ಮತ್ತೆ ಮೇಲೆ ಬನ್ನಿ ಇನ್ನೊಂದಿಬ್ರು. ಇಲ್ಲ, ಕೆಳಗೆ ನೋಡಿ, ಗಾಡಿ ಇಲ್ಲ, ಇಲ್ಲಿ ಕೊಡ್ತೀನಿ.
ಈಗ ಇದನ್ನ ಈಗ ಫಿಲ್ ಮಾಡಿ ಮತ್ತೆ ಈಗ ಅಲ್ಲಿ ಫಿಲ್ ಮಾಡಿ. ಏ ಅದಕ್ಕೆ ಮಾಡ್ಬೇಕಲ್ಲ.
ಸಖತ್ ವೆಯ್ಟ್ ಇದೆ, ಪಾತ್ರೆನೂ ವೆಯ್ಟ್ ಇದೆ. ಸಾಲದಕ್ಕೆ ರೈಸ್ ಮಾಡಿರೋದಲ್ವಾ, ವೆಜಿಟೇಬಲ್ ಪಲಾವ್ ಮಾಡಿರೋದು, ಹಾಗಾಗಿ ತುಂಬಾ ವೆಯ್ಟ್ ಇದೆ. ಎಲ್ರಿಗೂ ಎತ್ತೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಈಸಿ ಮೆಥಡ್ ಅಲ್ಲಿ ಏನ್ ಮಾಡ್ಕೋತಾ ಇದಾರೆ ಅಂದ್ರೆ, ಇಲ್ಲಿರೋ ಬಾತನ್ನ ತೆಗೆದು ಇನ್ನೊಂದ್ ಪಾತ್ರೆಗೆ ಮೇಲೆ ಇಟ್ಕೊಂಡಿರೋಂಥ ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದಾರೆ. ಹೌದಾ?
ಬನ್ನಿ ಮೇಡಮ್.
ಹ್ಞೂ ಬಾ ಚಿನ್ನಮ್ಮ. ಅಷ್ಟೊಂದು ತೂಕ ಆಯ್ತಾ ಹಂಗಿದ್ರೆ?
ಪಾತ್ರೆ ಹೆವಿ ತೂಕ ಅಲ್ವಾ?
ಓ, ಪಾತ್ರೆನೇ ಹೆವಿ ತೂಕ ಐತೆ. ಸುರೇಶ್ ಅಣ್ಣ ನೀರು ಕೈ ಹಾಕು ಸುರೇಶ್ ಅಣ್ಣ. ಎಷ್ಟ್ ಜನ ಆಂಟಿ ಆದ್ರುವೆ. ಓ ಬಿಡೋದಗಡೆ ಗ್ರೇಟ್ ಗ್ರೇಟ್.
ಏ ಅಣ್ಣ,
ಮುಗೀತಾ ಅದು? ಎಲ್ಲ ಹಾಕೈತೆ ಈಗ.
ಏನಾಗಲ್ಲ, ಸುಮ್ಮನೆ ಇದೆ ಗೇಟ್ ಹಾಕ್ಬಿಟ್ಟು ಹಾಕ್ತೀನಿ.
ಅಲ್ಲ, ಈಗ ಹುಡುಗಿ ನಿಂತ್ಕೊಂಡು ನಿಂತ್ಕೊಳ್ಳಿ ಅಲ್ಲಿ ಬಂದಲ್ಲಿ.
ನೀನೇ ನಿಂತ್ಕೊ, ನಿನ್ನೆ ಕಟ್ಬಿಡ್ತೀವಿ ಅಲ್ಲಿಗೆ.
ಎಲ್ಲಿ? ಇನ್ನೊಂದ್ಸರಿ ಹೇಳ.
ನೋಡಕ್ಕ.
ಕಟ್ಬಿಡು ಕಟ್ಬಿಡು.
ನಾನು ನೋಡ್ದೆ ಎಳಕಬೇಕಲ್ವ.
ನೀ ಬಲಕ್ ಬಚ್ಚಮ್ಮ ನೀನು
ಏ ಬರ್ಲಿ ಬಿಡೋಣ,
ಆಂಟಿ
ಬಲಕ್ ಬರ್ಬೇಕು.
ಮನೇಲಿ ಯಾರು ಆಂಟಿ ಎಲ್ಲ ಹೋಗೋರೆ ನಡೀರಿ.
ಬಾಗ್ಲಾಕ ಬನ್ನಿ. ಏ ನಿಮ್ ಯಜಮಾನ್ರು ಹೇಳ್ದಂಗೆ ಇವತ್ತಿಲ್ಲ, ನಾವ್ ಹೇಳ್ದಂಗ್ ನಾಳೆ ನಿಮ್ ಯಜಮಾನ್ರು ಹೇಳ್ದಂಗ್ ಕೇಳ್ಕೊಳ್ಳಿ ಅಷ್ಟೇ.
ಹಾ
ಅವಳು ಒಂದ್ ವರ್ಷ ಬಂದಿಲ್ಲ ಅವಳು.
ಅದಕ್ಕೆ ಹೋಗೋಣ ಬನ್ನಿ.
ಕರ್ಕೊಂಡ್ ಹೋಗ್ತಿರ್ಲಿಲ್ವಾ ಹಂಗಿನೇ? ಮತ್ತೆ ಮನೇಲಿ ಇರ್ತಿತ್ತ?
ಇವಳು ಕರ್ಕೊಂಡು ಹೋಗ್ಬಿಟ್ರೆ ನಾನು ಯಾರು ನೋಡಕ್ಕಲ್ಲ ಅಲ್ಲಿ.
ಐ ಕೇಳಿ ನೋಡಿ ಮತ್ತೆ, ನೋಡಿ ನೋಡಿ ನೋಡಿ.
ಇನ್ನ ಬೇಕು, ಮಕ್ಳದೇ ನೋಡ್ಕೊಳಕ್ ಕಾಲ ಬಂದೈತಿ, ಇನ್ನು ಹಬ್ಬ ಮುಗ್ಸಿಲ್ಲ ಅದ್ನ.
ಹಾ ಹಾ ಮೊಮ್ಮಕ್ಳಾಗಿದ್ರೆ ಬೇಕು ನೋಡು.
ಅಮ್ಮ, ಏನ್ ಮಾಡೋದು ಒಂದೇ.
ಕಾರ್ನ ಬಿಡಲ್ಲ ಅವ್ರು,
ಅದ ಅದ ಏ ಇಲ್ಲಿ ಬಿಡಲ್ಲ ಆ ಕಡೆ ಪಾರ್ಕ್.
ಕಾರ್ನ ಬಿಡ ಬಿಡಲ್ಲ.
ಪಾರ್ಕಿಂಗ್ ಇಲ್ಲ ಇಲ್ಲಿ, ಸಖತ್ ರಶ್ ಐತೆ ಅಲ್ವಣ? ಆದ್ರೂ ಕಮ್ಮಿ ರಶ್ ಇಲ್ಲ.
ಏನೋ ತರಕೇನಪ್ಪ.
ಆದ್ರೂ ಸಖತ್ ರಶ್ ಐತಲ್ಲವ. ನೀವ್ ಆಂಟಿ ನಮ್ ಜೊತೆನೆ ಬಂದಿದ್ರೆ ಆಯ್ತಾಯ್ತು. ಅವಳ ಕಾರಲ್ಲಿ ಫುಲ್ ಯಾರು ಇರ್ಲಿಲ್ಲ.
ಅವನು ಕ್ಷೇತ್ರ ಬಂದ ಗಾಡಿಲಿ ಹೋಗೋಣ.
ಪರ್ಮಿಷನ್ ತಗೊಂತ ಇರೋದಾ?
ಹಾ.
ಇಲ್ಲ ಬಿಡ್ತೀನಿ ಅಂತ ಅಂದ್ರು ಅವ್ರು. ಚಿಕನ್ ಪಲಾವ್ ಕೊಡ್ತಾ ಇದಾರೆ ಆಂಟಿ ಇಲ್ಲಿ. ನಾನು ಇದು ಇವತ್ತೇ ನೋಡಿದ್ದು ಅಂದ್ರೆ ದಿನ
ಹ್ಮ್, ಯಾರ್ ಮಗ?
ನಾನು ಮನು ಅಕ್ಕ, ನಾನು ಆಂಟಿಗೆ ಹೇಳ್ದೆ.
ಈಗ. ಇಲ್ಲ ಅಭಿ ಫಸ್ಟ್ ಅಂದ ನಂತರ ಚಿಕನ್ ಪಲಾವ್ ಕೊಡ್ತಾರೆ, ತಮಾಷೆಗೆ ಹೇಳ್ತಾರೆ ಅಂತ ಅನ್ಕೊಂಡಿದ್ದಾರೆ. ಮಾಡ್ಸೋರು ಎಲ್ಲಾ ತರನು ಮಾಡಿಸ್ತಾರೆ, ಅವ್ರ ಭಕ್ತಿ ಅಷ್ಟೇನೆ. ಎಷ್ಟು ಜನ ಎಷ್ಟು ಜನ ಸಖತ್ ಜನಗಳು. ಓ ನಮ್ದಲ್ಲಿ ಹಾಯ್ ಹೇಳು ಹಂಗೇನೆ, ಹಾಯ್ ಹೇಳು, ಹಾಯ್ ಹೇಳು.
ಹಾಯ್.
ಇವರು ನಮ್ ಚಿಕ್ಕಪ್ಪನೇ. ಬನ್ನಿ. ಆಂಟಿ ಬಂದಿಲ್ಲ?
ಇಲ್ಲ, ಡ್ಯೂಟಿ.
ಹೌದಾ? ಸಖತ್ ರಶ್ ಇದೆ ಇವತ್ತು. ಇವತ್ತು ಶುಕ್ರವಾರ ಬೇರೆ ಅಲ್ವಾ, ಪೂಜೆ ಇದೆ ಚೆನ್ನಾಗಿ. ಹಂಗಾಗಿ ಭಕ್ತಾದಿಗಳು ತುಂಬಾ ಜನ ಬರ್ತಾರೆ. ತುಂಬಾ ಜನ ಭಕ್ತಾದಿಗಳಿಗೆ ಪ್ರಸಾದ ಮಾಡಿ ಹಂಚೋರು ತುಂಬಾ ಜನ ಇದ್ದಾರೆ.
ಕೊಡಿ ಸರ್. ಇಲ್ಲ ಮತ್ತೆ ಅಲ್ಲಿ ಯಾಕೆ ಕೊಟ್ಬಿಟ್ರು? ಮತ್ತೆ ಅಲ್ಲಿ ಮತ್ತೆ ಕೊಟ್ಬಿಟ್ರಲ್ಲ ಮತ್ತೆ ಅಲ್ಲಿ.
ಅಲ್ಲ ಸರ್, ಅಲ್ಲೇ ಇತ್ತು. ನಾವೇನ್ ಮಾಡ್ದೋ, ಅಲ್ಲೆಲ್ಲ ಸಿಕ್ಕಾಪಟ್ಟೆ ಗಾಡಿಗಳು ಇದ್ವಲ್ಲ, ಸ್ವಲ್ಪ ಮುಂದೆ ಬಂದಿದ್ದ. ಲಾಸ್ಟ್ ಟೈಮ್ ಇಲ್ಲೇ ಕೊಡ್ತಾ ಇದ್ದೋ. ಈ ಸಲ ಇಷ್ಟೊಂದು ಶಿಫ್ಟ್ ಮಾಡಿರೋದು ಗೊತ್ತಿಲ್ವಲ್ಲ. ಒಂದ್ ಹತ್ತು ನಿಮಿಷ ಕೊಟ್ಬಿಟ್ಟು ಒಂದ್ ಅರ್ಧ ಗಂಟೆ ಕೊಟ್ಬಿಟ್ಟು ಹೊರಟೋಯ್ತಿದ್ದು. ಆಯ್ತಾ? ಎತ್ಕೊಳಕಪ್ಪ, ಎತ್ಕೊಳಕಪ್ಪ. ಸರ್, ನಾವು ಗಲೀಜ್ ಬೇಡ ಸರ್, ಬಿಡಿ ಸರ್, ನಾವು ಜೇಬ ಕೊಡ್ತೀವಿ ಸರ್. ನೀವು ಅರ್ಥ ಮಾಡ್ಕೊಬೇಕು ಸರ್, ಬಿಡಿ ಸರ್. ನಾವು ಜನಗಳು ಪ್ರಸಾದ ಅಂತ ಬನ್ನಿ ಬನ್ನಿ ಪಾಪ. ಅಲ್ಲಿ ಆಗಲ್ಲ ಸರ್, ಅಲ್ಲಿ ಅಲ್ಲಿ ಆಗಲ್ಲ ಸರ್ ಅಲ್ಲಿ.
ಬಿಡ್ತಾ ಇಲ್ಲ
ಹೇಳಿ.
ಕೋತಿಗಳು. ನೀನು ಹತ್ಬಿಡು ಚೇತು, ಏ ಚೇತು ನೀನು ಹತ್ಕೋ.
ಎಲ್ಲ ರೆಡಿ ಮಾಡ್ತಿದ್ದೆ, ನೀ ಎಲ್ಲಿ ಬಿಡ್ತಾನೆ ಇಲ್ವಲ್ಲ ಕೊಡಕ್ಕೆ.
ಹುಡುಗರುಗಳು ಧಿಕ್ಕಾರ ಕೂಗ್ತಾ ಇದಾವೆ. ಇಲ್ಲಿ ಬರೀ ಪ್ರಸಾದ ಹಂಚೋದಿಕ್ಕೆ ಈ ಕೌಂಟರ್ ಮಾಡಿದಾರೆ ಈಗ. ಸಖತ್ ರಶ್ ಆಯ್ತಲ್ವಾ, ಹಂಗಾಗಿ ಪ್ರಸಾದ ಮಾಡೋ ಕೌಂಟ್ರೆಲ್ಲ ಈ ಕಡೆ. ಅವ್ರವ್ರ ಕಾನೂನು ಪಾಲಿಸ್ಬೇಕಲ್ಲ, ಜನಗಳು ನೀಟಾಗಿರಲ್ಲ, ಎಲ್ಲಾನು ತಿಂದ್ ತಿಂದ್ ಅಲ್ಲೇ ಇದ್ ಮಾಡ್ತಾರೆ.
ಹಾ ನಿಜ.
ನೋಡಿ ನಮ್ ಪ್ರಸಾದ ನಮ್ ಪ್ರಸಾದ ರೆಡಿ ಆಯ್ತದ ಕಡೆ. ಹಾ ಓ
ನೀರು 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 ಇಲ್ಲಿ ಕೊಡಿ, ಇಲ್ಲಿ ಬಂದವ್ರಿಗೆ ಈ ಕಡೆ ಕೊಡಿ. ಬರ್ರಿ, ಇಲ್ಲಿ ಕೊಡಿ, ಇಲ್ಲಿ ಕೊಡಿ. ಬಂದವ್ರಿಗೆ ಈ ಕಡೆ ಹೋಗ್ತಾ ಇರ್ಲಿ, ಹಿಂಗ ಅವ್ರು ಕೊಡೋರು.
ಬಾಜಿ ಹಂಗ್ ಕೊಟ್ರೆ ಎಲ್ಲ ತಿನ್ಕೊಂಡ್ಬಿಡ್ತಾರೆ.
ಕೊಡ್ಲಿ ಕೊಡ್ಲಿ, ಅಲ್ಲೂ ಕೊಡ್ಲಿ.
ನೇತ್ರಕ್ಕ
ಕೊಡ್ತಾರೆ.
ಚೆನ್ನಾಗಿರುತ್ತೆ ಈ ತರ ನೋಡಕ್ಕೆ ಅಂತ. ಲೈನಿಗೆ ಹೆಂಗ್ ನಿಂತ್ಕೊಂಡ್ ತಿಂತವ್ರೆ ಅಂತ ನೋಡು. ಇಲ್ಲ ಅಭಿ, ಇಲ್ಲ ಹಾಕವ.
ಕೊಡು ಕೊಡು, ಹಾಕೊಡಿ. ಇವ್ರು ಐತ ಕೊಟ್ಟವ್ರಿಗೂ ಹಾಕೊಡಿ. ಲಾಸ್ಟ್ ಕೊಟ್ಟವ್ರಿಗೂ. ಇದು ಇದು ಕೆಳಗಡೆ ಇಟ್ಕೊಳ್ಳಿ, ಹ್ಞೂ, ಅಲ್ಲಿ ಇಟ್ಕೊಳ್ಳಿ, ಅಲ್ಲಿ ಇಟ್ಕೊಂಡು ಮುದ್ಲಾಕೊಳ್ಳಿ.
ಇದ್ರ ಅವ್ರುವೆ.
ತಾಂಡಪುರದವ್ರ ಹೆಸರು ಹೇಳ್ತಾರ.
ಅದೇನು ನನಗೆ ಗೊತ್ತೇ ಇಲ್ಲ ಆಂಟಿ, ಯಾರು ಅಂತ ಗೊತ್ತಿಲ್ಲ.
ಮೇನ್ ರೋಡಲ್ಲಿ ಅವ್ರ ಮಕ್ಕಳೆಲ್ಲ ಮೂರ್ ಜನ ಗಂಡ್ ಮಕ್ಳ ಅಮ್ಮಂಗೆ.
ಅಲ್ ಹಾ
ಇದು ಗೋಡಂಬಿ ಹಾಕಿಲ್ಲ.
ಏ ಗೋಡಂಬಿ, ಆ ನಂದಿ ಚೆನ್ನಾಯ್ತು. ಗೋಡಂಬಿ ಪಲಾವನ್ನಿ ಎಲ್ರು ಓಡ್ ಬರ್ತಾರೆ ಬ್ಯಾಗಿಗೆ. ಹಬ್ಬ ಹಬ್ಬ ಅವ್ರ ಮನೇಲೆ.
ಈ ವಾರ ಒಂದು ಬರೋ ವಾರ ಒಂದು.
ಬರೋ ವಾರನ ಅಷ್ಟೇ ಮುಗೀತು. ಆದ್ರೆ ಬ್ಯಾಗೆ ತಂದಿಟ್ಕೊಂಡವ್ರಲ್ಲ ನೋಡಿ ಅಲ್ಲಿ. ಕಾಲೇನೋ ನೋವ್ತೈತೆ ಅನ್ಸುತ್ತೆ ಪಾಪ, ಕುತ್ಕೊಂಡ್ ತಿಂತಾರ ಅವ್ರು. ಸುಸ್ತಾದ?
ಹ್ಮ್, ಸುಸ್ತಾಗಿದ್ದೀನಿ.
ಸಕ ಸುಸ್ತು. ನೀರೊಂಚೂರು ತಿನ್ಕೊಂಬಿಡಿ ಈಗ ಒಂಚೂರು.
ಆಯ್ ಬಿಡಪ್ಪ.
ಡಬಲ್ ಪ್ಲೇಟ್ ವಾಪಸ್
ನಿನ್ ಪುಣ್ಯಕ್ಕೆಲ್ಲ ಖಾಲಿ ಐತೈತೆ ಅಲ್ವಾ? ಏ ನನಗೆ ಕೊಡ್ತೀರಲ್ರ ಸುತ್ತಿ ಬಳಸಿ.
ಇಲ್ಲಿಂದ ಆ ಕಡೆ ಎಲ್ಲ ಹರಿದ್ ಕೆಳಗೆ ಇಳ್ದಾಗ.
ಮುಗೀತಾ? ಮುಗಿ ಮುಗೀತಾ?
ಒಂದ್ ಇಸ್ಕೊಂಡು ಎಲ್ಲಾರು ಹಂಚ್ಕೊಳ್ಳಿ.
ಇಲ್ಲ, ತಮಾಷೆ ತಮಾಷೆಗೆ ಅಂದಿದ್ದು, ಬೇಜಾರ್ ಮಾಡ್ಕೊ ತಮಾಷೆ.
ಬಂದೆ ಬಂದೆ ಬಂದೆ, ಒಂದೇ ನಿಮಿಷ.